ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ನನ್ನ ಬಗ್ಗೆ
ನಮಸ್ಕಾರ ಸರ್. ಸರ್, Ballari ಜಿಲ್ಲೆಯಲ್ಲಿ ಒಟ್ಟು ಅಂತ್ಯೋದಯ, PHS ಮತ್ತು NHS ಕಾರ್ಡ್ಗಳು ಸೇರಿಬಿಟ್ಟು 3,40,185 ಕಾರ್ಡ್ಗಳಿವೆ ಸರ್. ಇದರಲ್ಲಿ ಈಗ ಮೊನ್ನೆ ನಮ್ಮ ಮಾನ್ಯ CM ಅವರು ಮೀಟಿಂಗ್ ಮಾಡಿದ್ದಾರೆ ಸರ್. ಅನಧಿಕೃತ ಕಾರ್ಡ್ಗಳನ್ನ ರದ್ದು ಮಾಡ್ಕೊಂಡು ನಮಗೆ Ballari ಜಿಲ್ಲೆಯಲ್ಲಿ 29,327 ಕಾರ್ಡ್ಗಳು ಸರ್, ಬೋಗಸ್ ಕಾರ್ಡ್ಗಳು ಹೇಳ್ಬಿಟ್ಟು ಬೇರೆ ಸ್ಟೇಟ್ ನಾವು ಅಂತ
ಬೋಗಸ್ ಕಾರ್ಡ್ ಅಂತ ಹೇಗೆ ಐಡೆಂಟಿಫೈ ಮಾಡ್ತೀರಮ್ಮ ನೀವು?
ಸರ್, ಅದರಲ್ಲಿ 25 ಲಕ್ಷ ಮೇಲ್ಪಟ್ಟು ಟರ್ನ್ ಓವರ್ ಇದೆ ಸರ್, ಅವ್ರ ಫ್ಯಾಮಿಲಿ ಮೆಂಬರ್ಸ್ ಅಲ್ಲಿ ಸರ್. ಆನಂತರ ಅವರು ಗೌರ್ಮೆಂಟ್ ಜಾಬ್ ಇದ್ರೆ, ಅದು ಒಳ್ಳೆ ಪ್ರೈವೇಟ್ ಜಾಬ್ ಇದ್ರೆ, ಬ್ಯಾಂಕ್ ಜಾಬ್ ಆಗಿರ್ಬೋದು ಅಥವಾ ಫ್ಯಾಕ್ಟರೀಸ್ ಜಾಬ್ ಆಗಿರ್ಬೋದು, ಮತ್ತೆ 7.5 ಎಕರೆಗಿಂತ ಜಾಸ್ತಿ ಇರುವ ಲ್ಯಾಂಡ್ಗಳಾಗಿರ್ಬೋದು, ಬೇರೆ ಸ್ಟೇಟ್ ಅಲ್ಲೂ ಕೂಡ ಸರ್. Ballari ಸರ್, ಪಕ್ಕದಲ್ಲಿ ಆಂಧ್ರ ಇದೆ ಸರ್. ಅಲ್ಲಿಂದ ಬಂದು ಇಲ್ಲಿ ಕೂಡ ಲ್ಯಾಂಡ್ ಇದೆ ಮತ್ತೆ ಅಲ್ಲೂ ಲ್ಯಾಂಡ್ ಇದೆ ಸರ್. ಅಂತ ಕಾರ್ಡ್ ಅಲ್ಲೂ ಕಾರ್ಡು ಇಲ್ಲೂ ಕಾರ್ಡ್ ಸರ್. ಅಂತ ಕಾರ್ಡ್ ನಾವು ಬೋಗಸ್ ಕಾರ್ಡ್ ಅಂತ ಐಡೆಂಟಿಫೈ ಮಾಡ್ತೀವಿ ಸರ್.
ಅಚ್ಚಾ, ಈ ವರ್ಷ ಎಷ್ಟು BPL start ಮಾಡಿದ್ರಮ್ಮ ಈ ವರ್ಷ?
ಸರ್, ಈ ವರ್ಷದಲ್ಲಿ ಹೊಸದಾಗಿ ನಾವು ಯಾವ್ದು ಕೊಟ್ಟಿಲ್ಲ ಸರ್.
ಅಪ್ಲಿಕೇಶನ್ ಬಂದಿದ್ಯಾ?
ಅಪ್ಲಿಕೇಶನ್ ಇದೆ ಸರ್.
ಯಾವುದು ಮಾಡಕ್ ಆದೇಶ ಇಲ್ಲ?
ಸರ್, ಮೆಡಿಕಲ್ ಕೇಸ್ ಅಷ್ಟೇ ಮಾಡ್ತಿದ್ವಿ ಸರ್ ನಾವು.
ಅದು ಮೆಡಿಕಲ್ ಮಾಡ್ತಾ ಇದ್ರಮ್ಮ, ಎಲ್ಲ ಕಡೆ ಮೆಡಿಕಲ್ ಮಾಡ್ತಾ ಇದ್ರು.
ಹೊಸದಾಗಿ ಯಾವ್ದು ಮಾಡಿಲ್ಲ ಸರ್.
ಹೊಸದಾಗಿ ಈ ವರ್ಷ, ಹೋದ ವರ್ಷ ಮಾಡಿದ್ರಮ್ಮ?
ಹೋದ ವರ್ಷ ಮಾಡಿದ್ವಿ ಸರ್.
ಹೋದ ವರ್ಷ ಎಷ್ಟು ಮಾಡಿದ್ರಿ ನೀವು 24 ಅಲ್ಲಿ?
ಸರ್, ಹೋದ ವರ್ಷ ಸರ್, ನಾವು ಲಾಸ್ಟ್ 3 ಇಯರ್ಸ್ ಅಲ್ಲಿ ಸರ್, ಒಟ್ಟು ನಮಗೆ ಅಪ್ಲಿಕೇಶನ್ ಸಬ್ಮಿಟ್ ಆಗಿದೆ ಸರ್. 29,000 ಕಾರ್ಡ್ ಅಪ್ಲಿಕೇಶನ್ ಸಬ್ಮಿಟ್ ಆಗಿದೆ ಸರ್. ಅದ್ರಲ್ಲಿ ನಾವು 13,000 ಕಾರ್ಡ್ ಕೊಟ್ಟಿದ್ದೀವಿ ಸರ್ ಲಾಸ್ಟ್ 3 ಇಯರ್ಸ್ ಅಲ್ಲಿ.
ಏನು ಡಿಮ್ಯಾಂಡ್ 10,000 ಅಂದ್ರೆ 20,000 ಲಾಸ್ಟ್ ಇಯರ್ ನೀವು ಹೇಳ್ತಾ ಇರೋದು, not this year.
Last 3 years ಇಲ್ಲ sir, last 3 years sir.
Last 3 years.
Yes sir.
ಈಗ 13,000 ರೂಪಾಯಿ ಇನ್ನೂ ಪೆಂಡಿಂಗ್ ಇದೆ ನಮ್ಮ ಬಹಳಷ್ಟು.
ಇನ್ನು 10,410 ಕಾರ್ಡ್ ಪೆಂಡಿಂಗ್ ಇದೆ ಸರ್ ನಮ್ಮಲ್ಲಿ.
ಪೆಂಡಿಂಗ್ ಇದೆಯಲ್ಲ, ಏನಕ್ಕೆ ಕೊಡ್ತಾ ಇಲ್ಲ?
ಸರ್, ನಮಗೆ ಓಪನ್ ಇಲ್ಲ ಸರ್. ನಮಗೆ ಕಾರ್ಡ್ಗಳು ಜಾಸ್ತಿ ಇದೆ ಸರ್. ಈಗ ನಮ್ಮ ಪಾಪ್ಯುಲೇಷನ್ ಬರ್ತಾ ಇದೆ ಸರ್, ಬರ್ತಾ ಇದೆ.
ಈಗ ಹೊಸ ಅಪ್ಲಿಕೇಶನ್ ಬರ್ತಾ ಇದೆಯಾ? ಡಿಮ್ಯಾಂಡ್ ಇದೆ?
ಎಸ್ ಸರ್, ಡಿಮ್ಯಾಂಡ್ ಇದೆ ಸರ್.
ಎಷ್ಟಿದೆ?
ಸರ್, ನಮ್ಮಲ್ಲಿ ಈಗ 10,410 ಅಪ್ಲಿಕೇಶನ್ ರೆಡಿ ಇದೆ ಸರ್. ನಾವು ವೆರಿಫೈ ಮಾಡ್ಕೊಂಡಿದ್ದೀವಿ ಸರ್. ಅವ್ರಿಗೆ BPL card ಕೊಡ್ಬೇಕು ಸರ್ ನಮಗೆ.
ಅದೇ ಹೊಸದು?
ಹೊಸದೇ ಸರ್, ಎಲ್ಲ ಸೇರಿ sir, up to September sir.
ಈ ವರ್ಷದ್ದು? Up to September 10,000.
Yes.
Okay, ನಿಮ್ಗೆ ಅಲ್ಲಿಂದ ಆದೇಶ ಕೊಟ್ಟರೆ ನೀವು ಶುರು ಮಾಡ್ತಾ ಇದ್ದೀವಿ, ಸ್ಟಾಪ್ ಆಗಿದೆ.
ಖಂಡಿತ ಮಾಡ್ತೀವಿ ಸರ್ ನಾವು. ಸರ್, ಈಗ ನಾವು ಸರ್, ಈಗ ಮೊನ್ನೆ ನಮ್ಗೆ ಸ್ಟೇಟ್ ಇಂದ ಡಾಟಾ ಬಂತು ಸರ್, 29,000 ಕಾರ್ಡ್ ಬಂತು ಸರ್.
ಆಮೇಲೆ
ಅದ್ರಲ್ಲಿ ನಾವು 6,238 ಕಾರ್ಡ್ನ BPL ಇಂದ APL convert ಮಾಡಿದ್ವಿ ಸರ್. ಅಂದ್ರೆ ಎರಡು ಕಡೆ ಕಾರ್ಡ್ ಇರುವಂತವ್ರು ಸ್ಟೇಟ್ ಇಂದ ಸರ್. ಬಿಹಾರ ಮತ್ತೆ ನಮಗೆ ಆಂಧ್ರ ಜಾಸ್ತಿ ಇದೆ ಸರ್. ನಮ್ಮ ಜಿಂದಾಲ್ ಇರೋದ್ರಿಂದ ಅಲ್ಲಿ ಜಾಸ್ತಿ ಇದೆ ಸರ್. ಆನಂತರ 7 ಎಕರೆಗಿಂತ ಜಾಸ್ತಿ ಇರುವಂತ ಲ್ಯಾಂಡ್ ಇದೆ ಸರ್. ಆಮೇಲೆ ಡೈರೆಕ್ಟರ್, ಬೋರ್ಡ್ ಡೈರೆಕ್ಟರ್ ಇದ್ದರು ಸರ್, ಗೌರ್ಮೆಂಟ್ ಜಾಬ್ ಅವೆಲ್ಲ ಸೇರಿ ಸರ್ 6,238 ಕಾರ್ಡ್ ನಾವು BPL ಇಂದ APL convert ಮಾಡಿದ್ವಿ ಸರ್.
ಅದ್ರಲ್ಲಿ ಏನಾಗಿದೆ ಸರ್, ಇದು BPL card ಮಾಡ್ಬೇಕಲ್ಲ, ಬಹಳ ಜನ ಏನಾಗಿದೆ, ಈಗ 10 ಕೆಜಿ ಅಕ್ಕಿ, ಕರೆಂಟ್ ಸಿಗ್ತಾ ಇರೋದು, ಮನೆಗೆ 2,000 ಸಿಗ್ತಾ ಇರೋ ಕಾರಣಕ್ಕೆ ಎಲ್ಲರೂ ಪಾಪ ಬಡವರು ಮುಂಚೆ ಮಾಡಿರಲಿಲ್ಲ. ಅವ್ರ ಕಾರ್ಡ್ಗಳು ಮಾಡ್ಬೇಕಂತ ಬಹಳ ಜನ ಮುಂದೆ ಬರ್ತಾವ್ರೆ. ಅದು ಸರ್ಕಾರ ಇಂದ ಆದೇಶ ಕೊಟ್ಟು ಅಪ್ಲಿಕೇಶನ್ಗಳು ಎಲ್ಲ ಡಿಸ್ಟಿಕ್ ಅಲ್ಲಿ ಅಪ್ಲಿಕೇಶನ್ಗಳು ಬರ್ತಾ ಇದೆ.
ಸರ್, ಒಂದು ಸಬ್ಮಿಷನ್ ಸರ್.
ಅದು ಸರ್ಕಾರ ಎಲ್ಲ ಸ್ಟಾಪ್ ಮಾಡ್ತಾರೆ, ಅದು ಮಾಡಿಸ್ಬೇಕು ಅದೇಳಿ.
ಅಕ್ಟೋಬರ್ 1ಕ್ಕೆ ನೋಟಿಫಿಕೇಶನ್ ಮಾಡ್ತೀವಿ ಅಂತ ಹೇಳಿದ್ದಾರೆ ಸರ್.
ಈ ಅಕ್ಟೋಬರ್.
Yes sir.
ಆಯ್ತು. ಆಮೇಲೆ ಇನ್ನೊಂದಮ್ಮ, ಈಗ ಮುಂಚೆ ನಾವು 5 ಕೆಜಿ 10 ಕೆಜಿ, 10 ಕೆಜಿದಲ್ಲಿ 5 ಕೆಜಿ ಅಕ್ಕಿ ಕೊಡ್ತಾ, 5 ಕೆಜಿ DBT ಮುಖಾಂತರ ಅವ್ರಿಗೆ ದುಡ್ಡು ಕೊಡ್ತಾ ಇದ್ವಿ.
Yes
ಈಗ ಜನ ಅದು ದುಡ್ಡು ಬಯಸ್ತಾ ಇದಾರೆ ಅಲ್ಲ, ಅಕ್ಕಿನೇ ಅಕ್ಕಿ ಕೊಟ್ರೆ ಒಳ್ಳೇದಂತ ಏನ್ ರೆಸ್ಪಾನ್ಸ್ ಹೇಗಿದೆ?
sir, ನಮ್ಮ Ballari ಯಲ್ಲಿ ಸ್ವಲ್ಪ ದುಡ್ಡಿಗೆ ಸ್ವಲ್ಪ ಸರ್, ಅಕ್ಕಿಗಿಂತ ದುಡ್ಡಿಗೆ ಜಾಸ್ತಿ ಪ್ರಿಫರ್ ಮಾಡ್ತಾರೆ.
ದುಡ್ಡೇ ಜಾಸ್ತಿ ಆಗ್ತದೆ. ಏನಾಗಿದೆ ನಾಗೇಂದ್ರ ಸರ್, ಅದು ಈಗ ಟೋಟಲ್ ನಾನು ಫುಡ್ ಮಿನಿಸ್ಟರ್ ಆಗಿದ್ದೆ 2018ರಲ್ಲಿ ಫುಡ್ ಮಿನಿಸ್ಟರ್ ಆಗಿದ್ದೆ. ಟೋಟಲ್ ನಾವು ಆವಾಗ 7 ಕೆಜಿ ಅಕ್ಕಿ ಕೊಡ್ತಾ ಇದ್ವಿ. 7 ಕೆಜಿ ಅಕ್ಕಿ ಅಂದ್ರೆ ಎಕ್ಸಾಂಪಲ್ ಒಂದು ಮನೆಯಲ್ಲಿ 5 ಜನ ಇರ್ತಾ ಇದ್ರು. 5 ಜನ ಅಂದ್ರೆ 35 ಕೆಜಿ. ಅಷ್ಟು ಅವ್ರು ಬೇಕಾಗಿಲ್ಲ. ಅವ್ರೇನ್ ಮಾಡ್ತಾರೆ, ಡಿಪೋದಲ್ಲಿ ಏನ್ ಮಾಡೋರು, 35 ಕೆಜಿ ಬೇಡಪ್ಪ ನನಗೆ, ಒಂದು 15 ಕೆಜಿ 20 ಕೆಜಿ ಕೊಡಿ ಅಂತ 15 ಕೆಜಿ ಏನ್ ಮಾಡೋದು, ಅದು 10 ರೂಪಾಯಿಗೆ 12 ರೂಪಾಯಿ ಮಾಡ್ಬಿಡ್ತಾ ಇದ್ರು. ಅದು ಒಂದು ಕಡಿವಾಣ ಆಗ್ಬೇಕಮ್ಮ.
ಎಸ್,
ಈಗಲೂ ಅದೇ ನಡೀತಾ ಇದೆ ಅಂತ ನನಗೆ ಮಾಹಿತಿ ಬಂದಿದೆ. ನೋಡಿ, ಪೇಪರಲ್ಲೂ ಪ್ರಜಾವಾಣಿ ಪೇಪರಲ್ಲಿ 11/9/2025ರಲ್ಲಿ ಪ್ರಜಾವಾಣಿ ಪೇಪರ್ ಬಂದಿದೆ.
ಮಾಡ್ತಾ ಇದೀವಿ ಸರ್.
ಬೇರೆ ಬೇರೆ ಪತ್ರಿಕೆ, ಬೇರೆ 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 ಪೇಪರಲ್ಲೂ ಬಂದಿದೆ. ಈ ತರ ಇಲ್ಲಿಗಲ್ ಅಕ್ಕಿ ಸಪ್ಲೈ ಮಾಡ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು. ಇದು ಬಹಳಷ್ಟು ಮಾಫಿಯಾಗಳು ಇದೆಯಮ್ಮ. ಇದು ಯಾರು ಮಾಡ್ತಾವ್ರೆ? ಡಿಪೋದವ್ರು ಮಾಡ್ತಾ ಇರೋದು ಇದು. ಈಗ ಬೆನಿಫಿಷರಿ ತಗೊಂಡು ಮನೆಗೆ ಹೋಗಿ ಬೇರೆ ಕಡೆ ಎಲ್ಲೂ ಕೊಡ್ತಾ ಇಲ್ಲ. ಎಲ್ಲಿ ಡಿಪೋ ಹೋಗ್ತಾರೆ ತಗೊಂಡ್ಬೇಕು ಅವರು, ಆ ಡಿಪೋದಲ್ಲೇ ಮಾಡ್ಬಿಡೋದು. ಅವ್ನಿಗೇನ್ ಮಾಡ್ತಾರೆ, ಆಯ್ತು ಒಂದು 15 ಕೆಜಿ 20 ಕೆಜಿ ತಗೊಂಡು ಇನ್ನು 15 ಕೆಜಿಗೆ ಏನ್ ಮಾಡ್ತಾರೆ, ದುಡ್ಡು ತಗೊಂತಾರೆ, 10 ರೂಪಾಯಿನೋ 12 ರೂಪಾಯಿ, ಇಲ್ಲಾಂದ್ರೆ ಸಕ್ಕರೆನೋ ಮತ್ತೊಂದು ಟೀ ಪುಡಿನೋ ಏನೋ ತಗೊಂತಾರೆ. ಅದಕ್ಕೆ ನೀವು ಫಾಲೋ ಮಾಡ್ಬೇಕು, ವಿಜಿಲೆನ್ಸ್ ಅವ್ರು ಚೆಕ್ ಮಾಡ್ಕೊಂಡು ಫಾಲೋ ಮಾಡ್ಬೇಕು.
ಶೋರ್,
ನೀವು ಡಿಪೋ ಅವರು ಕ್ರಮ ತಗೊಂಡ್ರೆ ಇದು ನಿಲ್ಲಕ್ಕೆ ಸಾಧ್ಯ ಆಗಲ್ಲಮ್ಮ.
ಖಂಡಿತ ಮಾಡ್ತೀವಿ ಸರ್, ಮಾಡ್ತೀವಿ.
ದಯಮಾಡಿ ಮಾಡ್ಬೇಕು. ಜನ ನೀವ್ ಹೇಳ್ತಾ ಇರೋದು, ಜನ ದುಡ್ಡು 5 ಕೆಜಿ ಕೊಟ್ರೆ ಒಳ್ಳೇದು ಅಂತ ಹೇಳ್ತಾರೆ.
ಇಲ್ಲಿ ಸ್ವಲ್ಪ ಭತ್ತ ಬೆಳೆದ್ರಿಂದ ಸರ್ ಅಕ್ಕಿ ಅಷ್ಟು ಡಿಮ್ಯಾಂಡ್ ಇಲ್ಲ ಸರ್.
ಈಗ vijayanagara ಜಿಲ್ಲೆಯಲ್ಲೂ ನಾನು ಮಾಡಿದೆ ಅಣ್ಣ, vijayanagara ಜಿಲ್ಲೆಯಲ್ಲಿ ಸೇಮ್ ಸಮಸ್ಯೆ. ಜನಗಳ ಭಾವನೆ ಏನಂದ್ರೆ 5 ಕೆಜಿ ಅಕ್ಕಿ ಕೊಡಿ, ಮಿಕ್ಕಿದ 5 ಕೆಜಿ ದುಡ್ಡು ಕೊಡ್ತಾ ಇಲ್ಲ ಅದೇ ಕೊಡಿ, ನಮ್ಗೆ ಒಂದ್ ಸ್ವಲ್ಪ ದುಡ್ಡು ಬಂದ್ರೆ ನಾವು ಏನೋ ಬೇರೆ ಸೋಪು ಮತ್ತೊಂದು ಕಾಫಿ ಪುಡಿನೋ ಸಕ್ಕರೆನೋ ಏನೋ ಒಂದು ತಗೊಳ್ತೀವಿ ಅಂತ ಜನಗಳ ಬೇಡಿಕೆ ಇದೆ.
ಸರ್, ಈಗ ನಾವು ಇಷ್ಟುವರೆಗೆ ಒಂದು 5 ತಿಂಗಳು ಜೋಳ ಕೊಟ್ವಿ ಸರ್. ನಾವು ಜೋಳ ಕೊಟ್ಟಿದ್ರಿಂದ ಸ್ವಲ್ಪ ನಮಗೆ ಅಕ್ಕಿ ಕಡಿಮೆ ಇತ್ತು ಸರ್. ಈಗ ನೆಕ್ಸ್ಟ್ ಅಕ್ಟೋಬರ್ ಇಂದ ನಾವು ಪೂರ್ತಿ 10 ಕೆಜಿ ಅಕ್ಕಿ ಕೊಡ್ತೀವಿ ಸರ್. ಈಗ ಮತ್ತೆ ಅಕ್ಕಿ ಮತ್ತೆ ತುಂಬಾನೇ ಮಾಡ್ತೀವಿ.
ಇದೊಂದು ನೋಡಮ್ಮ, ಜಾಸ್ತಿ Ballariಯಲ್ಲೇ ಜಾಸ್ತಿ ಆಗ್ತಾ ಇರೋದು ಇದು.
ಖಂಡಿತ ಕೇಸ್ಗಳು ಜಾಸ್ತಿ ಆಗ್ತಿದೆ ಸರ್. Ballari ಕೇಸ್ಗಳು ಜಾಸ್ತಿ ಮಾಡ್ತಿದೀವಿ ಸರ್.
ಮಾಡಿದ್ದೀರಾ ಕೇಸ್?
ಎಸ್ ಸರ್, ಈ ಸೆಪ್ಟೆಂಬರ್ ಅಲ್ಲಿ 5 ಕೇಸ್ ಮಾಡಿದ್ದೀನಿ ಸರ್.
ಮಾಡಿದ್ದೀರಾ? ಎಷ್ಟು ಕೇಸ್ ಮಾಡಿದ್ದೀರಾ? 5 ಕೇಸ್ ಮಾಡಿ. 5 ಕೇಸ್ ಮಾಡಿದ್ರೆ ಅವ್ನಿಗೆ ಡಿಪೋನೇ ಬಂದ್ ಮಾಡ್ಬೇಕಮ್ಮ, ಬೇರೆಯವ್ರಿಗೆ ಭಯ ಬರ್ತದೆ.
ಸರ್, ಡಿಪೋ ಅಲ್ಲ ಸರ್, ಹೊರಗಿನ ಡಿಪೋದ 2 ಡಿಪೋ ತೆಗೆದೀವಿ ಸರ್ ಈ ಸರಿ ತೆಗೆದಿದ್ದೀವಿ.
ಅದೇ ಆ ಡಿಪೋ ಮೇಲೆ ಕ್ರಮ ತಗೊಂಡ್ಬೇಕಮ್ಮ ನೀವು.
ಶೋರ್ ಸರ್,
ಈ ಡಿಪೋ ಅವರೇ ತಗೊಂಡೋಗಿ ಮಾಡ್ತಾ ಇರೋದು ಅವರು. ಈಗ ಬೆನಿಫಿಷರಿ ಅಲ್ಲಿ ಬಂದು ತಗೊಂತಾರಲ್ಲಮ್ಮ, ಅಲ್ಲೇ ಅವ್ನು ಏನ್ ಮಾಡ್ತಾನೆ, ಅವನೇ ಪರ್ಚೇಸ್ ಮಾಡ್ಕೊಂತಾನೆ, ಅವನೇ ದುಡ್ಡು ಕೊಟ್ಬಿಡ್ತಾನೆ. ಅದು ಒಂಚೂರು ನೋಡ್ ಮಾಡ್ರಮ್ಮ, ಅದು ಸಿಕ್ಕಾಪಟ್ಟೆ ಕಂಪ್ಲೇಂಟ್ ಬರ್ತಾ ಇದೆ.
ಮಾಡ್ತೀವಿ ಸರ್, ಮಾಡ್ತೀವಿ ಸರ್.
ಸಮಗ್ರ ಸುದ್ದಿಗಳಿಗಾಗಿ ತಪ್ಪದೆ ನೋಡಿ ಕನ್ನಡನಾಡು ವಾಹಿನಿ. ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಪಡೆಯಿರಿ.